ಕುರಿಗಳು ಕಳ್ಳತನ ಮಾಡುತ್ತಿದ್ದ ಗ್ಯಾಂಗ್ ಅರೆಸ್ಟ್, ಐದು ಜನ ಕಳ್ಳರನ್ನ ಬಂಧಿಸಿದ ಕೆಂಚಾರ್ಲಹಳ್ಳಿ ಪೊಲೀಸರು. ಹೌದು ವೀಕ್ಷಕರೇ, ಕುರಿಗಳು ಕಳ್ಳತನ ಮಾಡುತ್ತಿದ್ದ ಗ್ಯಾಂಗ್ ಒಂದು ಕೊನೆಗೆ ಪೊಲೀಸರ ಬಲೆಗೆ ಬಿದ್ದಿದೆ. ಕೆಂಚಾರಹಳ್ಳಿ, ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ವಿವಿಧ ಕಡೆಗಳಲ್ಲಿ ಕುರಿಗಳು ಕಳ್ಳತನವಾಗಿರುವ ಪ್ರಕರಣಗಳು ದಾಖಲಾಗಿದ್ದು, ಪೊಲೀಸರು ಕುರಿ ಕಳ್ಳರನ್ನ ಸೆರೆಹಿಡಿಯಲು ಜಿಲ್ಲಾ ರಕ್ಷಣಾಧಿಕಾರಿಗಳಾದ ಕುಶಾಲ್ ಚೌಕ್ಸೆ, ಅಪರ ಪೊಲೀಸ್ ಅಧೀಕ್ಷಕರಾದ ರಾಜಾ ಇಮಾಮ್ ಖಾಸಿಂ, ಚಿಂತಾಮಣಿ ಉಪವಿಭಾಗದ ಮಾನ್ಯ ಪೊಲೀಸ್ ಉಪಾಧೀಕ್ಷಕರಾದ ಶ್ರೀ ಮುರಳೀಧರ ನೇತೃತ್ವದ ತಂಡ ಪ್ಲಾನ್ ಹಾಕಿದ್ದರು. ಅದರಂತೆ ಪೊಲೀಸರು ಕುರಿಗಳು ಕಳ್ಳತನ ಮಾಡುತ್ತಿದ್ದ ಇರ್ಫಾನ್ ಪಾಷಾ ಬಿನ್ ಅಮೀರ್ ಜಾನ್, 30 ವರ್ಷ, ಹೊಸ ಗುರುಪನಪಾಳ್ಯ, ಬಿಟಿಎಂ ಲೇಔಟ್, ಬೆಂಗಳೂರು; ಸೈಯದ್ ನವೀದ್ ಬಿನ್ ಲೇಟ್ ಸೈಯದ್ ಹಮೀದ್, 25 ವರ್ಷ, ಎರಡನೇ ಕ್ರಾಸ್, ಬೊಮ್ಮನಹಳ್ಳಿ, ಬೆಂಗಳೂರು; ಸೈಯದ್ ಮಾಷಾನ್ ಬಿನ್ ಸೈಯದ್ ದಸ್ತಗೀರ್, 25 ವರ್ಷ, ಜೆಪಿ ನಗರ, ಬೆಂಗಳೂರು; ಸೈಯದ್ ವಸೀಂ ಬಿನ್ ಸೈಯದ್ ಯೂನಿಸ್, 25 ವರ್ಷ, ಶಿಕಾರಿಪಾಳ್ಯ, ಬೆಂಗಳೂರು; ಸೈಯದ್ ವಸೀಂ ಬಿನ್ ಸೈಯದ್ ಯೂನಿಸ್, 23 ವರ್ಷ, ಶಿಕಾರಿಪಾಳ್ಯ, ಬೆಂಗಳೂರು. ಇವರುಗಳನ್ನ ಬಂಧಿಸಿ ಅವರಿಂದ 2,50,000 ರೂಪಾಯಿ ಹಣ, ವೋಕ್ಸ್ ವ್ಯಾಗನ್ ವೆಂಟೋ ಕಾರು ಹಾಗೂ ಐದು ಮೊಬೈಲ್ಗಳನ್ನು ವಶಪಡಿಸಿಕೊಂಡು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರು ಈ ಪತ್ತೆ ಕಾರ್ಯದಲ್ಲಿ ಪಾಲ್ಗೊಂಡಿದ್ದ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರಿಗೆ ಶ್ಲಾಘನೆ ಮಾಡಿದ್ದಾರೆ.